ಹಾಯ್ ಎಲ್ರಿಗೂ ನಮಸ್ಕಾರ, welcome to Shreenvita YouTube channel. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು international flight journey ಹೇಗಿತ್ತು, ಹಾಗೆ ಅದರಲ್ಲಿ ಏನೇನು ಪ್ರೊಸೀಜರ್ ಇತ್ತು, ಆ್ಯಂಡ್ ನೀವು baby ಜೊತೆ ಟ್ರಾವೆಲ್ ಮಾಡ್ತಿದ್ರೆ ಅದ್ರ ರಿಲೇಟೆಡ್ ಟಿಪ್ಸ್ ಕೊಡ್ತೀನಿ. Please like, share and subscribe to the channel. So ನಾನು ಬ್ಯಾಂಗ್ಳೂರಿಂದ ಡಲ್ಲಾಸ್ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾನು ವೆಯ್ಟ್ ಚೆಕ್ ಮಾಡ್ತಿದ್ದೀನಿ ಸೂಟ್ ಕೇಸ್ದು. ಇಲ್ಲಿ ಒಬ್ರಿಗೆ ಎರಡು ಸೂಟ್ ಕೇಸೆಲ್ಲ ಇರುತ್ತೆ. ಒಂದು ಸೂಟ್ ಕೇಸಲ್ಲಿ ಇಪ್ಪತ್ತ್ಮೂರು ಕೆ ಜಿವರೆಗೂ ನಾವು ಲಗೇಜ್ ತೊಗೊಂಡೋಗ್ಬೋದು. ಸೊ ನನಗೊಬ್ಬಳಿಗೆ ನಲ್ವತ್ತಾರು ಕೆ ಜಿ ಲಗೇಜ್ ತೊಗೊಂಡೋಗ್ಬೋದು. ಸೊ ನಾನು baby ಜೊತೆ ಟ್ರಾವೆಲ್ ಮಾಡ್ತಿರೋದ್ರಿಂದ ನನಗೆರಡು ಸೂಟ್ ಕೇಸು, ನನ್ನ ಮಗಳದೊಂದು ಸೂಟ್ ಕೇಸು. ಸೊ ಅವಳು ಕೂಡ twenty three K G I mean ಇಪ್ಪತ್ತ್ಮೂರು ಕೆ ಜಿವರೆಗೂ ನಾನು ಲಗೇಜ್ ತೊಗೊಂಡು ಹೋಗ್ಬೋದು. ಹಾಗೆ ಇನ್ನೊಂದು ಚಿಕ್ಕ ಸೂಟ್ ಕೇಸ್ ಇದೆ, ಅದು ಕ್ಯಾರಿ ಆನ್ ಬ್ಯಾಗು. ಅದು ನೀವು ಫ್ಲೈಟಲ್ಲಿ ತೊಗೊಂಡು ಹೋಗ್ಬೋದು. ಅದು ಅಪ್ ಟು ಏಳು ಕೆ ಜಿವರೆಗೂ ಇರ್ಬೋದು. ಸೊ ನೋಡಿ, ವೆಯ್ಟ್ ಚೆಕ್ ಮಾಡ್ತಾಯಿದ್ದೀನಿ. ಅದು ಏಳು ಕೆ ಜಿ ಒಳಗಡೆನೇ ಇದೆ, ಸಿಕ್ಸ್ ಪಾಯಿಂಟ್ ನೈನ್ ಸಮಥಿಂಗ್ ತೋರಿಸ್ತಾ ಇದೆ.
ಇವಾಗ ವೆಯ್ಟ್ ಚೆಕ್ ಎಲ್ಲ ಆಯಿತು, ನಾವು ಏರ್ಪೋರ್ಟಿಗೆ ಹೊರಡ್ತಾ ಇದ್ದೀವಿ. ನನಗೆ flight ಇರೋದು ಮೂರು ಐವತ್ತೈದಕ್ಕೆ ಅರ್ಲಿ ಮಾರ್ನಿಂಗು. ಬಟ್ ನಾವು ಹತ್ತು ಗಂಟೆಗೆಲ್ಲ ಬಿಡ್ತಾಯಿದ್ದೀವಿ. ಯಾಕೆಂದರೆ ನನ್ನ ಹಸ್ಬೆಂಡ್ ಮನೆಯವರು ಡೈರೆಕ್ಟ್ ಏರ್ಪೋರ್ಟಿಗೆ ಬರ್ತಾಯಿದ್ದಾರೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಬೇಗ ಹೊರಡ್ತಾ ಇದ್ದೀವಿ. ಅರೌಂಡ್ ಹನ್ನೊಂದು ಗಂಟೆಗೆಲ್ಲ ರೀಚ್ ಆದ್ವಿ ನಾವು ಏರ್ಪೋರ್ಟು. ಯೂಶ್ವಲಿ ತ್ರೀ ಅವರ್ಸ್ ಮುಂಚೆ ಇದ್ದರೆ ಸಾಕಾಗತ್ತೆ. ನಾನು ಬುಕ್ ಮಾಡಿರೋ flight Qatar Airways. ನೀವು baby ಜೊತೆ ಒಬ್ಬರೇ ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಂದರೆ ಬೆಟರ್ ವೀಲ್ ಚೇರ್ ರಿಕ್ವೆಸ್ಟ್ ಮಾಡ್ಕೋಬೋದು. ನೀವು ಟಿಕೆಟ್ ಬುಕ್ ಮಾಡ್ಕೋಬೇಕಾದ್ರೆ ವೀಲ್ ಚೇರ್ ರಿಕ್ವೆಸ್ಟ್ ಮಾಡಿದ್ರೆ ನಿಮಗೆ ಒಳಗಡೆ ಎಂಟರ್ ಆದಾಗಿಂದ ನೀವು ಕಂಪ್ಲೀಟ್ ಹೊರಗಡೆ ಹೋಗೋವರೆಗೂ ಅವರೇ ನೋಡ್ಕೊತಾರೆ. ಲೈಕ್ flight ಹತ್ಸೋದು, flight ಇಳಿದ್ಮೇಲೆ ವಾಪಸ್ ಕರ್ಕೊಂಡೋಗಿ ಈಚೆ ಬಿಡೋದು ಎಲ್ಲ ಕಂಪ್ಲೀಟ್ ಅವರೇ ನೋಡ್ಕೊತಾರೆ. ಸೊ ನಿಮ್ಗೆ ಗೊತ್ತಾಗ್ತಿಲ್ಲ ಒಳಗಡೆ, ಅದು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಂದರೆ ಅದು ಬೆಸ್ಟ್ ಆಪ್ಷನ್. ಹನ್ನೆರಡೂವರೆವರೆಗೂ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹನ್ನೆರಡೂವರೆ ಆಯಿತು. ಸೊ ಒಳಗಡೆ ಹೋಗೋಣ ಅಂದ್ಕೊಂಡ್ವಿ. ನಾನು ಒಬ್ಬಳೇ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗೋಣ, ಒಳಗಡೆ ಏನಾದರೂ ಪ್ರೋಸೆಸ್ ಜಾಸ್ತಿ ಇದ್ದರೆ ಅಂತ ಒಳಗಡೆ ಹೋಗ್ತಾಯಿದ್ದೀನಿ.
ಇಲ್ಲಿ ನಿಮ್ಮದು ಪಾಸ್ಪೋರ್ಟು ಮತ್ತು ಟಿಕೆಟ್ನ ಚೆಕ್ ಮಾಡ್ತಾರೆ. ಇದು ಚೆಕ್ ಮಾಡಾದಮೇಲೆ ಒಳಗಡೆ ಹೋಗೋದು. ಒಳಗಡೆ ಹೋದ್ಮೇಲೆ ಬೋರ್ಡ್ ಇರುತ್ತೆ ಎ ಬಿ ಸಿ ಡಿ ಅಂತ. ನಂದು flight Qatar ಆಗಿರೋದ್ರಿಂದ ಎ ಬೋರ್ಡ್ ಹತ್ರ ಹೋಗಬೇಕು. ನಾನು ಅಲ್ಲಿ ಹೋಗ್ತಿದ್ದಂಗೆ ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ನನ್ನ ಲಗೇಜೆಲ್ಲ ಅವರೇ ತಳ್ಕೊಂಡೋಗಿ ಚೆಕ್ಕಿನ್ವರೆಗೂ ಬಿಟ್ಟರು. ಸಪೋಸ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಯಾರನ್ನಾದರೂ ಕೇಳಿದ್ರು ಹೆಲ್ಪ್ ಮಾಡ್ತಾರೆ. ಚೆಕ್ಕಿನಲ್ಲಿ ನಿಮ್ಮದು ಸೂಟ್ ಕೇಸ್ನ ವೆಯ್ಟ್ ಚೆಕ್ ಮಾಡ್ತಾರೆ. ವೆಯ್ಟ್ ಚೆಕ್ ಮಾಡಿ ನಿಮಗೆ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಬೋರ್ಡಿಂಗ್ ಪಾಸಲ್ಲಿ ಮೆನ್ಷನ್ ಮಾಡಿರ್ತಾರೆ ಯಾವ ಗೇಟಿಗೆ ಹೋಗಬೇಕು ಅಂತ, ಯಾವ ಗೇಟ್ ಹತ್ರ ಹೋಗಿ ನೀವು flight ಹತ್ತಬೇಕು ಅಂತ ಇಲ್ಲಿ ಡೈರೆಕ್ಷನ್ಸ್ ಹಾಕ್ಕೊಟ್ಟಿರ್ತಾರೆ. ನನ್ನ ನನ್ನ flight ಬಂದು ಡಿ ತ್ರೀ. ಸೊ ಇದಕ್ಕಿಂತ ಮುಂಚೆ ಒಂದು ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಕ್ಯಾರಿಯನ್ ಬ್ಯಾಗಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ನೀವು ಯಾವುದೇ ಥರದ ಫುಡ್ ತೊಗೊಂಡೋಗಂಗಿಲ್ಲ, ಯಾವುದೇ ಥರ ಸ್ನ್ಯಾಕ್ಸ್ ತೊಗೊಂಡೋಗಂಗಿಲ್ಲ, ವಾಟರ್ ಬಾಟಲ್ ಸಹ ಕ್ಯಾರಿ ಮಾಡೋಂಗಿಲ್ಲ. ಆದರೆ baby ಜೊತೆ ಟ್ರಾವೆಲ್ ಮಾಡ್ತಿದ್ರೆ ಬೇಬಿಗೆ ಬೇಕಾಗಿರೋಂಥ ಫುಡ್ಡು, ಸ್ನ್ಯಾಕ್ಸು, ವಾಟರ್ ಬಾಟಲ್ ತೊಗೊಂಡೋಗ್ಬೋದು. ಅದನ್ನು ಮಾತ್ರ ಅಲೋ ಮಾಡ್ತಾರೆ. ನಂದು ಚಿಕ್ಕ ಸೂಟ್ ಕೇಸು ಮತ್ತು ಸೈಡ್ ಬ್ಯಾಗ್ ಅಷ್ಟೇ ಫ್ಲೈಟಲ್ಲಿ ಅಲೋ ಇರುತ್ತೆ. I mean carry on bag. ಮಿಕ್ಕಿದ ದೊಡ್ಡ ಸೂಟ್ ಕೇಸ್ ಎಲ್ಲ ಚೆಕ್ ಇನ್ ಬ್ಯಾಗಲ್ಲಿ ಹೋಗುತ್ತೆ. ಅದು ಡೈರೆಕ್ಟು ನಿಮಗೆ ಡೆಸ್ಟಿನೇಷನ್ಗೆ ಬರುತ್ತೆ, ಅಲ್ಲಿ ಹೋಗಿ ನೀವು ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು ಶಾಪಿಂಗ್ ಕೂಡ ಮಾಡ್ಬೋದು ಇದರೊಳಗಡೆ. ಯು ಎಸ್ ಎಗೆ ಕೆಲವೊಂದು ಐಟಮ್ಸನ್ನ ತೊಗೊಂಡು ಹೋಗ್ಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ ಇದೆ. ಕೊಬ್ಬರಿ, ಗಸಗಸೆ ಆ್ಯಂಡ್ ಯಾವುದೇ ಕಾಳುಗಳನ್ನ ತೊಗೊಂಡು ಹೋಗಂಗಿಲ್ಲ. ಬೇಳೆ ತೊಗೊಂಡು ಹೋಗ್ಬೋದು, ಯಾವುದೇ ಕಾಳು ತೊಗೊಂಡು ಹೋಗಂಗಿಲ್ಲ. ಹೆಸರು ಕಾಳು, ತೊಗರಿ ಕಾಳು, ಹುರುಳಿಕಾಳು ಆ ಥರ ಏನು ಕಾಳುಗಳು ತೊಗೊಂಡು ಹೋಗಂಗಿಲ್ಲ. ಬಟ್ ನಾನು ಕೊಬ್ಬರಿ ತುರಿ ತೊಗೊಂಬಂದಿದ್ದೆ, ಚೆಕ್ ಇನ್ ಬ್ಯಾಗಲ್ಲಿ ಹಾಕಿದ್ದೆ. ಅವ್ರು ಚೆಕ್ ಇನ್ ಚೆಕ್ ಮಾಡಬೇಕಾದ್ರೆ ಕೇಳಿದ್ರು ಕೊಬ್ಬರಿ ಐಟಮ್ ಏನಾದರೂ ಇದೆಯಾ ಅಂತ. ನಾನು ಕೊಬ್ಬರಿ ಇಲ್ಲ, ಬಟ್ ಕೊಬ್ಬರಿ ತುರಿ ಇದೆ ಅಂತ ಹೇಳಿದೆ. ಬಟ್ ಅವ್ರು ಹೇಳಿದ್ರು ಇದು ಅಲೋ ಇಲ್ಲ ಅಂತ. ಸೊ ನಾನು ಅಲ್ಲಿ ಎಲ್ಲ ಸೂಟ್ಕೇಸ್ ಓಪನ್ ಮಾಡಿ ಕೊಬ್ಬರಿನ ಅಲ್ಲೇ ಇಟ್ಟು ಬಂದೆ. ನೀವೇನಾದರೂ ಟ್ರಾವೆಲ್ ಮಾಡ್ತಿದ್ರೆ ಸ್ವಲ್ಪ ನೋಡ್ಕೊಳ್ಳಿ ಯಾವುದಾದ್ರು ರೆಸ್ಟ್ರಿಕ್ಷನ್ ಇದೆ, ಯಾವ್ದು ತೊಗೊಂಡು ಹೋಗ್ಬಾರ್ದು ಅಂತ. ಸೊ ರಿಸ್ಟ್ರಿಕ್ಟೆಡ್ ಐಟಮ್ಸ್ ಏನಾದರೂ ತೊಗೊಂಡೋದ್ರೆ ಮತ್ತೆ ಅಲ್ಲೇ ಬಿಸಾಕಬೇಕಾಗಿ ಬರುತ್ತೆ. ನಾನು ಕಾಯಿ ಪೌಡರ್ ಸಹ ತೊಗೊಂಡೋಗಿದ್ದೆ, ಅದು ಕಂಪ್ಲೀಟ್ಲಿ ಪ್ಯಾಕ್ಡ್, ಬಟ್ ಅದು ಸಹ ಅಲೋ ಇಲ್ಲ ಅಂತ ಹೇಳಿದ್ರು. ಅದನ್ನು ಸಹ ಅಲ್ಲೇ ಬಿಸಾಕಿ ಬಂದಿದ್ದಾಯಿತು. ನಾನೊಬ್ಬಳೇ ಲಗೇಜ್ ಎಳ್ಕೊಂಡು ಮಗು ಇಟ್ಕೊಂಡು ಹೋಗೋದು ನೋಡಿ ಇವರು ಸ್ಟಾಪ್ ಮಾಡಿ ವೆಹಿಕಲ್ ಅವರು ನನ್ನ ವೆಹಿಕಲಲ್ಲೇ ಡಿ ತ್ರೀವರೆಗೂ ಕರ್ಕೊಂಡೋಗಿಬಿಟ್ರು.
ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ಮೆನ್ಷನ್ ಮಾಡಿದ್ದಾರೆ gates D two D three ಅಂತ. ಸೊ ಕಂಪ್ಲೀಟ್ಲಿ ಡೈರೆಕ್ಷನ್ ಹಾಕಿರ್ತಾರೆ ಎಲ್ಲಿ ಯಾವ ಕಡೆ ಹೋಗಬೇಕು ಅಂತ. ಸೊ ಈಸಿಯಾಗಿ ಗೊತ್ತಾಗುತ್ತೆ, ನಡ್ಕೊಂಡು ಹೋದ್ರೂ ಸಹ ಈಸಿಯಾಗಿ ಗೊತ್ತಾಗುತ್ತೆ. ಒಂದೂವರೆ ಅಷ್ಟರಲ್ಲೆಲ್ಲ ಗೇಟ್ ಹತ್ರ ಬಂದಿದ್ದೆ. ನನಗಿನ್ನೂ ಎರಡೂವರೆ ಗಂಟೆ ಟೈಮ್ ಟೈಮ್ ಇತ್ತು flight ಹತ್ತೋದಕ್ಕೆ. ಸೊ ನನಗೆ ಹಾರ್ಡ್ಲಿ ಒನ್ ಅವರ್ ಟೈಮ್ ಹಿಡೀತು. ಹನ್ನೆರಡೂವರೆಗೆ ಒಳಗೆ ಬಂದರೆ. ಸೊ ಗೇಟ್ ಹತ್ರ ಬರೋ ಅಷ್ಟರಲ್ಲಿ ಒಂದೂವರೆ ಆಯಿತು. ಇಲ್ಲಿ ಇನ್ನೂ ತುಂಬ ಟೈಮ್ ಇತ್ತು. ನನ್ನ ಪಕ್ಕದಲ್ಲಿ ಕೂತಿರೋರು ಪರಿಚಯ ಆದರು. ಸೊ ಪಾಪು ಕೂಡ ಸ್ವಲ್ಪ ಹೊತ್ತು ಅವ್ರ ಜೊತೆ, ಆ ಮಗು ಜೊತೆ ಆಟ ಆಡ್ಕೊಂಡ್ಲು. ಅವಳಿಗೆ ಅಂತ ಪುಳಿಯೋಗರೆ ತೊಗೊಂಬಂದಿದ್ದೆ. ಒಂದು ಸ್ವಲ್ಪ ತಿನ್ನಿಸಿ flight ಹತ್ತೋವರೆಗೂ ಆಟ ಆಡಿಸ್ತಾ ಇದ್ದೆ. ಇದೇ ಗೇಟ್ಸು, ಇಲ್ಲಿಂದನೇ flight ಹತ್ತ ಒಳಗಡೆ ಹೋಗಬೇಕು. ಸೊ ಧನ್ವಿತಾ ಗೇಟ್ ಹತ್ರ ಹೋದ ತಕ್ಷಣ ಎದ್ಬಿಟ್ಲು. ಸೊ ನಾನು ಮತ್ತೆ ಅವಳನ್ನ ಮಲಗ್ಸೋಕೆ ಹೋಗಲಿಲ್ಲ. ಫ್ಲೈಟಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತೇಳಿ. ಬೇಬಿಗೆ ಸಾಕಾಗೋಷ್ಟು ಸ್ನ್ಯಾಕ್ಸು, ಫುಡ್ಡು ತೊಗೊಂಡೋಗೋದು ಒಳ್ಳೆಯದು. ಅದರೊಳಗಡೆ ನಮಗೆ ಸಫಿಷಿಯೆಂಟ್ ಫುಡ್ಡು ಆ್ಯಂಡ್ ಬೇಬಿಗೆ ಸ್ಪೆಸಿಫಿಕ್ಕಾಗಿ ಫುಡ್ ಸಿಗೋದಿಲ್ಲ. ಸೊ ನಾ ಈ flight ಆದಮೇಲೆ ಮತ್ತೆ ಒಂದು flight ಚೇಂಜ್ ಮಾಡಬೇಕು. ಆಲ್ಮೋಸ್ಟ್ ಮೂರು ಕಾಲು ಹಂಗೆಲ್ಲ ಒಳಗಡೆ ಬಿಟ್ಟರು flight ಹತ್ಕೊಳ್ಳೋಕ್ಕೆ. ಸೊ ಇದು flight ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ಇಲ್ಲಿ ಬೋರ್ಡಿಂಗ್ ಪಾಸ್ ಚೆಕ್ ಮಾಡ್ತಾರೆ, then ನಮ್ಮ ಸೀಟ್ ಎಲ್ಲಿದೆ ಅಂತ ಹೇಳ್ತಾರೆ. ಈ flight ಬ್ಯಾಂಗ್ಳೂರಿಂದ ದೋಹಾ ಹೋಗ್ತಿರೋದು. ಇದು ಆಲ್ಮೋಸ್ಟ್ ಮೂರುವರೆ ಗಂಟೆ ಟೈಮ್ ಹಿಡಿಯುತ್ತೆ ದೋಹಾ ರೀಚ್ ಆಗೋ ಅಷ್ಟರಲ್ಲಿ. ಅರ್ಲಿ ಮಾರ್ನಿಂಗ್ ಮೂರು ಐವತ್ತೈದು flight ಸ್ಟಾರ್ಟ್ ಆಗುತ್ತೆ. ದೋಹಾ ಟೈಮಿಂಗ್ಸಲ್ಲಿ ಐದು ಕಾಲು ಅರ್ಲಿ ಮಾರ್ನಿಂಗ್ ರೀಚ್ ಆಗ್ತೀವಿ. ಇಲ್ಲಿ ಫಸ್ಟ್ ಸಿಗೋದು ಬಿಸ್ನೆಸ್ ಕ್ಲಾಸ್ ಸೀಟ್ಸ್ ಅಂತ. ಇದು ಸ್ವಲ್ಪ ಕನ್ವೀನಿಯೆಂಟ್. ಇದು ನನ್ನ ಸೀಟು, ಬಾಸ್ನೆಟ್ ಸೀಟು, ವಿಂಡೋ ಪಕ್ಕ. ಫ್ಲೈಟಲ್ಲಿ ಬೆಡ್ಶೀಟು, ದಿಂಬು, ಹೆಡ್ಸೆಟ್ಟು ಎಲ್ಲನೂ ಇರುತ್ತೆ. ಟಿ ವಿ ಸಹ ಇರುತ್ತೆ. ಪ್ರತಿಯೊಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಟಿ ವಿ ಇರುತ್ತೆ. ಸೊ ಅದರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಮೂವೀಸ್ ಸಹ ಇರುತ್ತೆ, ನೋಡ್ಬೋದು. ಇನ್ನು ಹೋಗಿ ಕೂತ್ಕೊಂಡ ತಕ್ಷಣ ಮಗುಗೆ ಅಂತ ಒಂದು ಟಾಯ್ ಕೊಟ್ಟರು.
Flight ಆನ್ ಟೈಮ್ಗೆ ಸ್ಟಾರ್ಟ್ ಆಯಿತು. ಸೊ ಇದು ವ್ಯೂ ವಿಂಡೋಯಿಂದ. ನಾನು ಕೂತಿರೋದು ಬ್ಯಾಸಿನೆಟ್ ಸೀಟು. ಬ್ಯಾಸಿನೆಟ್ ಸೀಟ್ ಅಂದರೆ ಮಗುಗೆ ಬ್ಯಾಸಿನೆಟ್ ಕೊಡ್ತಾರೆ, ಅದು ಮಲ್ಕೊಳ್ಳೋಕ್ಕೆ. Around eleven twelve K Gs ಒಳಗಡೆ ಇದ್ದರೆ ಅದರೊಳಗಡೆ ಮಲಗಿಸ್ಬೋದು. ಧನ್ವಿತಂಗೆ ಬ್ಯಾಸಿನೆಟ್ ಸರಿಯಾಗಲ್ಲ, ಅವಳು ಸ್ವಲ್ಪ ಉದ್ದ ಇರೋದ್ರಿಂದ. ಸೊ ನಾನೇನು ಬ್ಯಾಸಿನೆಟ್ ತೊಗೊಂಡಿಲ್ಲ. ಆ್ಯಂಡ್ ಹಾಗೆ ನನ್ನ ಪಕ್ಕದಲ್ಲಿದ್ದವ್ರಿಗೆ ಬೇರೆ ಸೀಟ್ ಕೊಟ್ಟರು, ಖಾಲಿ ಇತ್ತು flight ಸ್ವಲ್ಪ ಅಂತ, ಅವ್ರಿಗೂ ಒಂದು ಮಗು ಇತ್ತು ಅಂತ ಹೇಳ್ಬಿಟ್ಟು. ಸೊ ನನಗೆ ನನ್ನ ಪಕ್ಕದ ಸೀಟ್ ಖಾಲಿನೇ ಇತ್ತು. ಸೊ ಒಂದು ತ್ರೀ ಅವರ್ಸ್ ಮಲ್ಕೊಂಡು ಹೋದೆ. ಸೊ ನಾನು ಧನ್ವಿತಾಗೆ ತಿನ್ನೋಕೆ ಅಂತೇಳಿ ಚಪಾತಿ, ಚಟ್ನಿ ಪುಡಿ, ಮಖಾನ, ಹಾಗೆ ಮನೇಲಿ ಮಾಡಿರೋ ಸ್ವಲ್ಪ ಸ್ನ್ಯಾಕ್ಸು, ಡ್ರೈ ಫ್ರೂಟ್ ಲಡ್ಡು ತೊಗೊಂಬಂದಿದ್ದೀನಿ. Flight ಸ್ಟಾರ್ಟಾಗಿ ಸ್ವಲ್ಪ ಹೊತ್ತಿಗೆ ಊಟ ಕೊಡೋಕ್ಕೆ ಬಂದರು. ಸೊ ನೋಡಿ ಏನೇನೆಲ್ಲ ಇದೆ ಅಂತ. ಇವ್ರು ಕೇಳ್ತಾರೆ ನಿಮಗೆ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತ. ವೆಜ್ ಅಂದರೆ ವೆಜ್ ಕೊಡ್ತಾರೆ, ನಾನ್ ವೆಜ್ ಕೇಳಿದ್ರೆ ನಾನ್ ವೆಜ್ ಕೊಡ್ತಾರೆ. ಆ್ಯಂಡ್ ಡ್ರಿಂಕ್ಸ್ ಸಹ ಇರುತ್ತೆ, ಕೂಲ್ ಡ್ರಿಂಕ್ಸ್ ಸಹ ಇರುತ್ತೆ. ನೋಡಿ ಹೇಗಿದೆ ಫುಡ್ ಅಂತ. ಒಂದು ವಾಟರ್ ಬಾಟಲ್ ಇರುತ್ತೆ, ಸ್ಪೂನು ಫೋರ್ಕ್ ಇರುತ್ತೆ, ಬ್ರೆಡ್ ಆಲ್ಮೋಸ್ಟ್ ಎಲ್ಲ ಮೀಲ್ಸಲ್ಲೂ ಇರುತ್ತೆ. ಫ್ರೂಟ್ಸ್ ಕೊಟ್ಟಿರ್ತಾರೆ, musk melon, generally musk melon ಕೊಡ್ತಾರೆ. ನಾನು ಮ್ಯಾಂಗೋ ಜ್ಯೂಸ್ ತೊಗೊಂಡಿದ್ದೆ. ಚಪಾತಿ ಕರ್ರಿ ಕೊಟ್ಟಿದ್ದರು, ಫ್ರೂಟು ಪೈನಾಪಲ್ ಮತ್ತು ಮಸ್ಕ್ ಮೆಲನ್ ಕೊಟ್ಟಿದ್ದರು. ಒಂದು ಚಿಯಾ ಸೀಡ್ದು ಸ್ವೀಟ್ ಕೊಟ್ಟಿದ್ದರು, ನನಗೇನು ಅದು ಇಷ್ಟ ಆಗಲಿಲ್ಲ. Flight ಆನ್ ಟೈಮ್ಗೆ ಲ್ಯಾಂಡ್ ಆಯಿತು. ಸೊ ನನ್ನ ಮೊಬೈಲ್ ಚಾರ್ಜ್ ಇಲ್ಲ ಅಂತ ಚಾರ್ಜ್ ಹಾಕ್ಕೊಂಡೆ. ಆ್ಯಂಡ್ ಈ ಫ್ಲೈಟಿಗೆ ನನ್ನ ಗೇಟ್ ಬಂದು ಸಿ ಒನ್ ಇತ್ತು. ಸೊ ನನ್ನ ಗೇಟ್ ಹತ್ರ ಬಂತು, ನಾನು ಕೂತ್ಕೊಂಡೆ. ಈ ಏರ್ಪೋರ್ಟಲ್ಲಿ ಜಸ್ಟ್ ನಿಮ್ಮದು carry on bag security check ಇರುತ್ತೆ. ಸೊ ಇಲ್ಲಿ ನನ್ನ ಕನೆಕ್ಟಿಂಗ್ flight ಹತ್ಕೊಂಡೆ. ಹತ್ಕೊಂಡು ಸ್ವಲ್ಪ ಹೊತ್ತಿಗೆ ಊಟ ಕೊಟ್ಟರು. ಇಲ್ಲಿ ಆ್ಯಸ್ ಯೂಶ್ವಲ್ ಒಂದು ಬ್ರೆಡ್ಡು, ಜ್ಯೂಸು, then ಒಂದು ಕೇಕ್ ಇತ್ತು. ಇಲ್ಲಿ ಒಂದು ರೈಸು, ಒಂದು ಕರ್ರಿ ಥರ ಕೊಟ್ಟಿದ್ದರು.
ನನ್ನ ಮೊಬೈಲ್ ಚಾರ್ಜ್ ತುಂಬ ಕಮ್ಮಿ ಇದ್ದರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದಾದಮೇಲೆ ಇನ್ನೊಂದು ಮೀಲ್ ಕೊಟ್ಟರು, ಮಧ್ಯದಲ್ಲಿ ಒಂದು ಸ್ನ್ಯಾಕ್ ಕೊಟ್ಟರು. ನಮಗೆ ಬೇಕಾದಾಗ ಹೋಗಿ ಜ್ಯೂಸ್ ಕುಡಿಬೋದು. ಮಕ್ಕಳಿಗೆ ಅಂತ ಹೇಳಿದ್ರೆ ಸೆರೆಲಾಕ್ ಇರುತ್ತೆ, ಬಟ್ ಇವಳು ಸ್ವಲ್ಪ ದೊಡ್ಡವರಿರೋದ್ರಿಂದ ಸೆರೆಲಾಕ್ ಎಲ್ಲ ತಿನ್ನಲ್ಲ. ಹಾಗೆ ಒನ್ ಇಯರ್ ಮೇಲೆ ಇದ್ದರೆ ಮಗು ನೀವು ಬೆಟರ್ ಸ್ನ್ಯಾಕ್ಸ್ ತೊಗೊಂಡು ಹೋಗೋದು. ಅಲ್ಲಿ ಬೇರೆ ಸ್ನ್ಯಾಕ್ಸ್ ಏನಿರಲ್ಲ, ಮಗುಗೆ ಅಂತ ಬಿಸ್ಕೆಟ್ ಕೊಟ್ಟಿದ್ರು ಅಷ್ಟೇ. ಸೊ ನಿಮ್ಮ ಮಗು ಏನು ತಿನ್ನೋಕೆ ಇಷ್ಟಪಡುತ್ತೆ, ಏನತ್ರ ಜೊತೆ ಚೆನ್ನಾಗಿ ಆಟ ಆಡುತ್ತೆ, ಅದನ್ನು ತೊಗೊಂಡು ಹೋಗಿ. Because ಹದಿನಾರು ಅವರ್ ಜರ್ನಿ ನಮಗೆ ದೊಡ್ಡವ್ರಿಗೆ ಕುತ್ಕೊಳ್ಳೋಕೆ ಕಷ್ಟ. ಸೊ ಥ್ರೂ ಔಟ್ ಜರ್ನಿಯಲ್ಲಿ ವಿಂಡೋ ಕ್ಲೋಸೇ ಇರುತ್ತೆ. ಟೇಕ್ ಆಫ್ ಮತ್ತು ಲ್ಯಾಂಡ್ ಆಗಬೇಕಾದ್ರೆ ಮಾತ್ರ ವಿಂಡೋ ಓಪನ್ ಮಾಡ್ತಾರೆ. ಸೊ ನಾವು ಆಲ್ಮೋಸ್ಟ್ ಡಲ್ಲಾಸ್ ರೀಚ್ ಆದ್ವಿ, ಇನ್ನೊಂದು ಥರ್ಟಿ ಮಿನಿಟ್ಸ್ ಇತ್ತು. ಸೊ ಆವಾಗ ವಿಂಡೋಸ್ ಓಪನ್ ಮಾಡಿದ್ರು. ಇದು ವೀವು. ಲ್ಯಾಂಡ್ ಆಗಲಿಕ್ಕೆ ಇನ್ನೊಂದು ಟೆನ್ ಮಿನಿಟ್ಸ್ ಟೈಮ್ ಇತ್ತು. ಆವಾಗ ಈ ವೀವು ಆಲ್ಮೋಸ್ಟ್ ಸಿಟಿ ಕಾಣಿಸ್ತಾ ಇದೆ. ಸೊ flight ಇಳಿದು ಹೋಗ್ತಾ ಇದ್ವಿ, ಡಲ್ಲಾಸ್ ರೀಚ್ ಆದ್ವಿ. ಸೊ ಇಲ್ಲಿ ಕಸ್ಟಮ್ಸ್ ಇರುತ್ತೆ, ನಿಮ್ಮದು ಬ್ಯಾಗ್ ಕಲೆಕ್ಟ್ ಮಾಡ್ಕೋಬೇಕು. ಹಾಗೆ ಇಮಿಗ್ರೇಷನ್ ಇರುತ್ತೆ. ಇಮಿಗ್ರೇಷನ್ ನಿಮ್ಮದು ವೀಸಾ, ಬೋರ್ಡಿಂಗ್ ಪಾಸ್, ಹಾಗೆ ಕೆಲವೊಂದು ಕ್ವೆಶನ್ ಕೇಳ್ತಾರೆ. ಅದಾದಮೇಲೆ ನೀವು ಲಗೇಜ್ ಕಲೆಕ್ಟ್ ಮಾಡ್ಕೋಬೋದು. ಲಗೇಜ್ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ ಇವಾಗ.
ನಾನು ಒಬ್ಬಳೇ ಇರೋದ್ರಿಂದ ಇವ್ರ ಹೆಲ್ಪ್ ತೊಗೊಂಡೆ, ಬಟ್ ಇವ್ರಿಗೆ ಪೇ ಮಾಡಬೇಕಾಗುತ್ತೆ. ನಾವು ಫಾರ್ಟಿ ಡಾಲರ್ ಪೇ ಮಾಡಿದ್ವಿ. ಫಾರ್ಟಿ ಡಾಲರ್ ಅಂದರೆ ಇಂಡಿಯನ್ ರುಪೀಸಲ್ಲಿ three thousand three hundred something. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇದು ಎಕ್ಸಿಟ್ಟು. ನನ್ನ ಹಸ್ಬೆಂಡ್ ಬಂದು ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ದರೆ please share, comment and subscribe. Thank you.